ಕೈವಾರದ ಮಠಕ್ಕೆ ಅನ್ನದಾಸೋಹಕ್ಕೆ ಈ ಮೂಟೆಗಳನ್ನು ಸದ್ಗುರುಗಳಿಗೆ ಸಮರ್ಪಿಸುತ್ತಿದ್ದೇವೆ. ಶಿಡ್ಲಘಟ್ಟ ತಾಲೂಕಿನ ಸಮಸ್ತ ಭಕ್ತ ಸದ್ಗುರು ಶ್ರೀ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಪಾದಪುಷ್ಪಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಮಠದಲ್ಲಿ ಗುರುಪೂರ್ಣಿಮೆ ಅಂಗವಾಗಿ ಮೂರು ದಿವಸಗಳ ಕಾಲ ಎಪ್ಪತ್ತೆಂಟು ಎಪ್ಪತ್ತೆರಡು ಗಂಟೆಗಳ ಕಾಲ ಸತತವಾಗಿ ಸದ್ಗುರುಗಳಿಗೆ ಕೀರ್ತನೆಯನ್ನು ಭಕ್ತಾದಿಗಳಿಂದ ಅರ್ಪಿಸುವ ಕಾರ್ಯಕ್ರಮ ಮೂರು ದಿವಸಗಳಿಂದ ಕೈವಾರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಪರ ರಾಜ್ಯಗಳಿಂದ, ಪರ ಊರುಗಳಿಂದ ಸಾವಿರಾರು ಜನ ಭಕ್ತರು ಬಂದು ಸಂಕೀರ್ತನೆಗಳನ್ನು ಸದ್ಗುರುಗಳಿಗೆ ಮನಸ್ಫೂರ್ತಿಯಾಗಿ ಅರ್ಪಿಸುತ್ತಿದ್ದಾರೆ. ಈ ಮಠದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಅನ್ನದೋಷಕ್ಕಾಗಿ ಅನ್ನದಾಸಕ್ಕಾಗಿ ಶಿಡ್ಲಘಟ್ಟ ತಾಲೂಕಿನಿಂದ ಸಮಸ್ತ ತಾತಯ್ಯನವರ ಭಕ್ತ ಮಂಡಳಿಯಿಂದ ಸುಮಾರು ಮುನ್ನೂರು ಮೂಟೆ ಅಕ್ಕಿಯನ್ನು ಕೈವಾರದ ಮಠಕ್ಕೆ ಸದ್ಗುರುಗಳಿಗೆ ಸಮರ್ಪಿಸುತ್ತಿದ್ದೇವೆ. ಈ ಅಕ್ಕಿ ಮೂಟೆಗಳನ್ನು ಜಾತ್ಯತೀತವಾಗಿ ಪ್ರತಿಯೊಂದು ಮತದವರಿಂದನೂ ಅಕ್ಕಿ ತೆಗೆದುಕೊಂಡು, ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ಡಾಲ್ಫಿನ್ ನಾಗರಾಜರವರು, ಟಿ ಕೆ ನಟರಾಜರವರು, ನಮ್ಮ ಸದಸ್ಯ ನಗರಸಭಾ ಸದಸ್ಯರಾದಂಥ ನಂದಕಿಶೋರ್ ಅವರು, ನಗರಸಭಾ ಸದಸ್ಯರಾದಂಥ ಅನಿಲ್ ಅವರು, ಅದೇ ರೀತಿ ನಗರಸಭಾ ಅಧ್ಯಕ್ಷರು ಎಲ್ಲರೂ ಸೇರಿ ಜಾತ್ಯತೀತವಾಗಿ ಇವತ್ತು ಮುನ್ನೂರು ಮೂಟೆಯ ಅಕ್ಕಿಯನ್ನು ಕೈವಾರದ ಶ್ರೀಕ್ಷೇತ್ರ ಮಠಕ್ಕೆ ಅನ್ನದಾಸಕ್ಕೆ ಸಮರ್ಪಿಸುತ್ತಿದ್ದೇವೆ. ಈ ಈ ಎಲ್ಲಾ ಭಕ್ತ ಮಂಡಳಿಗೂ, ಇಲ್ಲಿ ಕೊಟ್ಟಿರುವ ಎಲ್ಲಾ ಭಕ್ತ ಮಂಡಳಿಗೂ ಸದ್ಗುರು ತಾತಯ್ಯನವರ ಆಶೀರ್ವಾದ, ಆಯಸ್ಸು, ಆರೋಗ್ಯ ಇರಲಿ ಎಂದು ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರಲ್ಲಿ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತಿದ್ದೇನೆ. ನಾಯ ಎರಡು ಮಾತು. ಸುಮಾರು ಮೂರು ವರ್ಷಗಳಿಂದ ಈ ಮಠಕ್ಕೆ ಗುರುಪೂರ್ಣಿಮೆಗೆ ಸತತವಾಗಿ ಜಾತ್ಯತೀತವಾಗಿ ಶಿಡ್ಲಘಟ್ಟ ತಾಲೂಕಿನಿಂದ ಮೂಟೆಗಳನ್ನು, ಅಕ್ಕಿ ಮೂಟೆಗಳನ್ನು ಅನ್ನದಾಸೋಹಕ್ಕೆ ನಾವು ಸಮರ್ಪಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಹ ಸದ್ಗುರುಗಳು ಇದೇ ರೀತಿಯಾಗಿ ಕಳಿಸೋದಕ್ಕೆ ನಮ್ಗೆ ಆಶೀರ್ವಾದ ಮಾಡಲಿ ಎಂದು ನಾನು ಗುರುಗಳಲ್ಲಿ ಬಯಸುತ್ತೇನೆ.